Hi guys, welcome back to my channel. ಹೇಗಿದ್ರೆ ಎಲ್ಲರೂ ಚೆನ್ನಾಗಿದ್ದೀರಾ? ಇವತ್ತಿನ ಸಂಚಿಕೆಯಲ್ಲಿ ninnajotenannakate ಧಾರಾವಾಹಿದು ಏನಾಗುತ್ತೆ ಅಂತ ನೋಡೋಣ ಬನ್ನಿ. ಹಾಗೆ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ದಲೇ ನೋಡ್ತಾ ಇದ್ದೀರಾ, Geetha kannada vlog ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಹಾಗೆ ವಿಡಿಯೋನ ಫುಲ್ ಎಂಡ್ವರೆಗೂ ನೋಡಿ, ಇಷ್ಟ ಆದರೆ ಲೈಕ್ ಕೊಡೋದನ್ನು ಮರಿಬೇಡಿ. ಇಲ್ಲಿ ಸಂಚಿಕೆ ಶುರುವಿನಲ್ಲಿ ಈ ಕಡೆ ajith ಹಾಗೆ bhumi ಇಬ್ಬರು ಕೂಡ ಮಾತಾಡ್ತಾ ಇರ್ತಾರೆ. ಈ ಕಡೆ ajithಗೆ ತುಂಬಾ ಬೇಜಾರಾಗುತ್ತೆ bhumiಗೆ ಈ ಥರ ಆಗಿರೋದು. ಏನಾರು ಆಗಲಿ ಆ ಸಾಕ್ಷಿ ಹಾಗೆ ರಾಣನ ನಾನು ಸುಮ್ಮನೆ ಬಿಡಲೇಬಾರ್ದು, ಯಾವುದಾದ್ರೂ ಒಂದು ಕೇಸಲ್ಲಿ ಸಿಕ್ಕಾಕೊಂಡೇ ಹಾಕೊಳ್ತಾರೆ ಅಂತ ಹೇಳ್ಬಿಟ್ಟು ajith ಒಬ್ಬನೇ ಯೋಚನೆ ಮಾಡಿಕೊಂಡು ನಿಂತಿರ್ತಾನೆ. ಈ ಕಡೆ bhumi ಇದ್ದವಳು, ಸಾಹೇಬ್ರೆ ನೀವು ನನಗೋಸ್ಕರ ಎಷ್ಟು ಕಷ್ಟಪಡ್ತಿದ್ದೀರಾ ಅಲ್ವಾ, ಹಾಗೆ ದೇವಸ್ಥಾನದಲ್ಲಿ ಹರಕೆನೂ ಕೂಡ ಕಟ್ಕೊಂಡು ನಾನು ಬದುಕಲಿ ಅಂತ ಹೇಳ್ಬಿಟ್ಟು ಇಷ್ಟೆಲ್ಲ ಕಷ್ಟಪಟ್ಟಿದ್ದೀರಾ, ನಾನು ನಿಮ್ಮ ಜೊತೆ ಒಂದು ಒಂಬತ್ತು ತಿಂಗಳು ಇದ್ದೋಗೋಳಷ್ಟೇ, ಆದರೆ ಈ ಋಣನ ನಾನು ಸಾಯೋವರೆಗೂ ಮರೆಯೋದಿಲ್ಲ ಸಾಹೇಬ್ರೆ ಅಂತ ಹೇಳಿ ಈ ಕಡೆ bhumi ಹೇಳಿದಾಗ ajith ಇದ್ದವನು ಸಾಯೋ ಮಾತೆಲ್ಲ ಆಡಬೇಡ ಅಂತ ಹೇಳ್ಬಿಟ್ಟು ಬಾಯಿನ ಮುಚ್ಚಿ ಇಟ್ಕೊತಾನೆ. ಆಗ bhumi ತುಂಬಾ ಹಂಗೆ ಎಮೋಷನಲ್ ಆಗಿ ಹಾಗೆ ಅವನ್ನೇ ನೋಡ್ತಾ ನಿಂತ್ಕೊತಾಳೆ. ಇಲ್ಲಿ ajith ಇದ್ದವನು ಮತ್ತೆ ಕೈನ ಪಟ್ಟಂತ ತೆಕ್ಕೊಬಿಡ್ತಾನೆ. ಆಗ bhumi ಇದ್ದವಳು, ಸಾಹೇಬ್ರೆ ನಿಜವಾಗ್ಲೂ ನೀವು ನನ್ನ ಮೇಲೆ ಲವ್ ಆಗಿದೆಯೇನೋ ಅನ್ನೋ ರೀತಿ ಮಾತಾಡ್ತಾ ಇದ್ದೀರಲ್ಲ, ಮಾಡ್ತಾ ಇದ್ದೀರಾ, ಯಾಕೆ ಸಾಹೇಬ್ರೆ ಈ ಥರ ಮಾಡ್ತಾ ಇದ್ದೀರಾ? ಯಾಕಂದರೆ ನಾನು ನಿಮ್ಮ ಜೊತೆ ಇರೋದು ಬ ಕೇವಲ ಒಂಬತ್ತು ತಿಂಗಳಷ್ಟೇ, ಆಮೇಲೆ ನಾನು ಹೊರಟೋಗ್ತೀನಿ. ಆದರೆ ನೀವು ನೋಡಿದ್ರೆ ನನ್ನ ಮೇಲೆ ತುಂಬಾ ಇಷ್ಟ ಆಗಿದೆ ಅನ್ನೋ ರೀತಿ ನಡ್ಕೊಳ್ತಾ ಇದ್ದೀರಾ ಅಲ್ವಾ ಸಾಹೇಬ್ರೆ ಅಂತ ಹೇಳಿದಾಗ ಈ ಕಡೆ ajith ಇದ್ದವನು, ಹಾಗೆಲ್ಲ ಏನೂ ಇಲ್ಲ, ಸುಮ್ಮನೆ ಮಲ್ಕೋ ನೀನು, ಮುಚ್ಚು ಕಣ್ಮುಚ್ಚು ಅಂತ ಹೇಳಿ ಹೇಳಿದಾಗ ಈ ಕಡೆ bhumi ಕಣ್ಣು ಮುಚ್ಕೊಂಡು ಹಾಗೆ ನಿದ್ದೆ ಮಾಡ್ತಾಳೆ. ಈ ಕಡೆ ajith ಇದ್ದವನು ಒಬ್ಬನೇ ಚೇರ್ ಮೇಲೆ ಕೂತ್ಕೊಂಡು, ಏನಿದು ಇಷ್ಟೆಲ್ಲ ಮಾಡ್ತಿದ್ದಾರಲ್ಲ, ಇವ್ರನ್ನ ಹೇಗೆ ನಾನು ಸಿಗಾಕ್ಸೋದು ಅಂತ ಹೇಳಿ ajith ತುಂಬಾ ಯೋಚನೆ ಮಾಡಿಕೊಂಡು ಕೂತ್ಕೊಂಡಿರ್ತಾನೆ. ಹಾಗೆ ಡಿಸ್ಚಾರ್ಜ್ ಮಾಡಿಕೊಂಡು bhumiನ ಮನೆಗೆ ಕರ್ಕೊಂಡು ಬರ್ತಾ ಇರ್ತಾನೆ. ಕರ್ಕೊಂಡು ಬರಬೇಕಾದ್ರೆ ಈ ಕಡೆ ಸಂಗೀತ ಇದ್ದವಳು ಅಲ್ಲಿ ಮನೆ ಒಳಗಡೆಯಿಂದ ಓಡೋಡಿ ಬರ್ತಾಳೆ, bhumi ajith ಅಂತ ಹೇಳಿಬಿಟ್ಟು. ಅಷ್ಟೊತ್ತಿಗೆ ಹಿಂದೆಯಿಂದ ಈ ಕಡೆ ಅಪೇಕ್ಷಾ ಹಾಗೆ ಮನೆಯವರೆಲ್ಲರೂ ಕೂಡ bhumiನ ನೋಡೋದಕ್ಕೆ ಅಂತ ಹೇಳಿ ಹೊರಗಡೆ ಬರ್ತಾರೆ. ಈ ಕಡೆ ಎಲ್ಲರ ಮುಖದಲ್ಲೂ ತುಂಬಾ ಖುಷಿ ಇರುತ್ತೆ. ಆದರೆ ಈ ಕಡೆ ದೇವಯಾನಿ ಹಾಗೆ ಅಶ್ವಿನಿ ಅವ್ರ ಮುಖದಲ್ಲಿ ತುಂಬಾ ಕೋಪ ಇರುತ್ತೆ. ಎಷ್ಟೇ ಏನೇ ಮಾಡಿದ್ರು ಇವಳು ಸಾಯುತ್ತಾನೆ ಇಲ್ವಲ್ಲ, ಹಾಗೆ ಇವಳು ಮನೆ ಬಿಟ್ಟು ಹೋಗ್ತಾನೆ ಇಲ್ವಲ್ಲ, ಹೇಗೆ ಇವಳನ್ನ ನಾವು ಮನೆಯಿಂದ ದೂರ ಮಾಡೋದು ಅಂತ ಹೇಳಿ ಯೋಚನೆ ಮಾಡ್ತಾ ಇರ್ತಾರೆ. ಆದರೆ ಎಲ್ಲರೂ ಕೂಡ bhumiನ ಚೆನ್ನಾಗಿದೆಯಮ್ಮ, ಈಗ ನೋವೆಲ್ಲ ಇಲ್ವಾ ಅಂತ ಹೇಳಿ ಮಾತಾಡಿಸ್ತಾ ಇರ್ತಾರೆ. ಈ ಕಡೆ ಶ್ರವಣ್ ಕೂಡ bhumiನ ನೋಡಿ ತುಂಬಾ ಎಮೋಷ್ನಲ್ ಆಗ್ತಾ ಇರ್ತಾನೆ. ಶ್ರವಣ್, ಈಗ ಹೇಗಿದೆಯಮ್ಮ, ನೋವೆಲ್ಲ ಕಮ್ಮಿ ಆಯ್ತಾ ಅಂತ ಕೇಳಿದಾಗ, ಹೌದು ಸಾಹೇಬ್ರೆ ನೋವೆಲ್ಲ ಕಮ್ಮಿ ಆಯಿತು, ಯಾವುದೋ ಜನ್ಮದಲ್ಲಿ ನಾನು ನಿಮ್ಮ ನಿಮ್ಮ ಮಗಳು ಅಂತ ಅಂದ್ಕೊಂಡಿದ್ದೆ, ಆದರೆ ನಿಮ್ಮ ಈಗ ನನ್ನ ಮೈಯಲ್ಲಿ ನಿಮ್ಮ ರಕ್ತ ಹರಿತಿದೆ ಅಂದಮೇಲೆ ನಾನು ಮುಂದಿನ ಜನ್ಮದಲ್ಲಿ ನಿನ್ನ ಮಗಳಾಗಿ ಹುಟ್ಟಿ ಬರೋದಕ್ಕೆ ಆಸೆ ಪಡ್ತೀನಿ.
ಸಾಹೇಬ್ರೆ ಅಂತ ಹೇಳಿ bhumi ಶ್ರವಣ್ನ ತಪ್ಕೊಂಡು ಕಣ್ಣೀರಾಗ್ತಾಳೆ. ಈ ಕಡೆ ಶ್ರವಣ್ ಕೂಡ ತುಂಬಾ ಬೇಜಾರಲ್ಲಿ ನಿಂತ್ಕೊಳ್ತಾನೆ. ಹಾಗೆ ಈ ಕಡೆ ಅಜ್ಜಿ ಇದ್ದವಳು ತುಂಬಾ ಬೇಜಾರು ಮಾಡ್ಕೊತಾಳೆ, ಪಾಪ ಎಷ್ಟು ನೊಂದ್ಕೊಂಡಿದ್ದಾಳೆ ಈ ಹುಡುಗಿ ಅಂತ ಹೇಳಿಬಿಟ್ಟು. ಈ ಕಡೆ ಶ್ರವಣ್ಗೆ ಏನು ಮಾತಾಡಬೇಕು ಅನ್ನೋದೇ ಗೊತ್ತಾಗಲ್ಲ. bhumi ಆ ರೀತಿ ಹೇಳಿದಾಗ ಶ್ರವಣ್ ಕೂಡ ಅಳ್ತಾ ಹಾಗೆ ನಿಂತ್ಕೊತಾನೆ. ಈ ಕಡೆ bhumi ಹಾಗೆ ajith ಇಬ್ಬರು ಕೂಡ ಬರ್ತಾ ಇರ್ತಾರೆ. ಮನೆಯವರೆಲ್ಲರೂ ಕೂಡ ತುಂಬಾ ಖುಷಿಯಿಂದನೇ ಇರಬೇಕಾದ್ರೆ ಈ ಕಡೆ ದೇವಯಾನಿ ಅಶ್ವಿನಿ ಅವರಿಬ್ಬರಿಗೆ ತುಂಬಾ ಉರ್ಕೊಳ್ತಾ ಇರ್ತಾರೆ. ಹಾಗೆ ಸತ್ಯನೂ ಕೂಡ ಮನೆಗೆ ಬರ್ತಾನೆ. ಅವ್ನು ಫುಲ್ ಆ್ಯಕ್ಟಿಂಗ್ ಎಲ್ಲ ಚೇಂಜ್ ಆಗೋಗಿರುತ್ತೆ, ಹಾಗೆ ಡ್ರೆಸ್ ಎಲ್ಲ ಚೇಂಜ್ ಆಗೋಗಿರುತ್ತೆ. ಏನಿದು ಸತ್ಯಣ್ಣ ಹೀಗೆಲ್ಲ ಡ್ರೆಸ್ ಬದಲಾಯಿಸಿದಿರಾ, ನಿಮಗೆ ಸಾಕ್ಷಿ ಮೇಲೆ ಲವ್ ಆಗಿರಬೇಕು, ಅದಕ್ಕೆ ನೀವು ಈ ಥರ ಚೇಂಜ್ ಆಗೋಕ್ಕೆ ಸಾಧ್ಯ, ಇಲ್ಲ ಅಂದರೆ ಈ ಥರ ನೀವು ಚೇಂಜ್ ಆಗೋದೇ ಇಲ್ಲ ಅಂತ ಹೇಳಿ bhumi ಹೇಳಿದಾಗ ಈ ಕಡೆ ಸತ್ಯ ಇದ್ದವನು, ಇಲ್ಲ bhumi ಹಾಗೆಲ್ಲ ಏನೂ ಇಲ್ಲ, ಏನು ಮಾತಾಡ್ತಿದ್ಯಾ ನೀನು, ನಾನು ಯಾಕಾಗಿ ಚೇಂಜ್ ಆಗಲಿ ಅಂತ ಹೇಳಿದಾಗ bhumi ಇದ್ದಳು, ಹೌದು ಸತ್ಯಣ್ಣ ನಿಮಗೆ ಸಾಕ್ಷಿ ಮೇಲೆ ಲವ್ ಆಗಿದೆ, ಕೊಡಿ ಫೋನು, ಹೇಗಿದ್ದಾರೆ ಅಂತ ನಾವು ಕೂಡ ನೋಡ್ತೀವಿ ಅಂದಾಗ ಸತ್ಯ ಫೋನ್ ಕೊಡೋದೇ ಇಲ್ಲ. ಆದರೆ ajith ಫೋನ್ನ ಕಿತ್ಕೊಂಡು, ಇರಿ ಸತ್ಯಣ್ಣ ಏನಕ್ಕೆ ಈ ಥರ ಆಡ್ತಾ ಇದ್ದೀರಾ, ಯಾಕೆಷ್ಟು ಅರ್ಜೆಂಟು, ನಾವು ಫೋಟೋ ನೋಡ್ಕೊಡ್ತೀವಷ್ಟೇ, ನೀವ್ಯಾಕೆ ಇಷ್ಟೊಂದು ಇದಾಗಾಡ್ತಿದ್ದೀರಾ ಅಂತ ಹೇಳಿ ಹೇಳಿದಾಗ, ಹಂಗಲ್ಲ ಕಣೋ ಅಜಿತ, ಅದು ಇರೋ ಒಂದು ನಿಮಿಷ ಫೋನ್ ಕೊಡ ಇಲ್ಲಿ, ನಾನೇ ತೋರಿಸ್ತೀನಿ ಅಂತ ಹೇಳಿ ಈ ಕಡೆ ಸತ್ಯ ಹೇಳಿದ್ರು ಕೂಡ ajith ಇದ್ದವನು, ಇಲ್ಲ ಸತ್ಯಣ್ಣ ನಾನೇ ನೋಡ್ತೀನಿ, ನೀವು ಆರಾಮಾಗಿರಿ, ಟೆನ್ಷನ್ ಮಾಡ್ಕೋಬೇಡಿ ಅಂತ ಹೇಳಿದಾಗ ಈ ಕಡೆ ajith ಇದ್ದವನು ಫೋನ್ನ ಆನ್ ಮಾಡಿಬಿಟ್ಟು ಫೋಟೋ ನೋಡಿದ ತಕ್ಷಣವೇ ಅಜಿತ್ಗೆ ತುಂಬಾ ಶಾಕ್ ಆಗುತ್ತೆ. bhumi ಇದ್ದವಳು, ಯಾಕೆ ಸಾಹೇಬ್ರೆ ಯಾಕೇನಾಯಿತು ಹಾಗೆ ನೋಡ್ತಾ ಇದ್ದೀರಲ್ಲ, ಯಾಕಿಷ್ಟು ಶಾಕ್ ಆದ್ರಿ ಅಂತ ಹೇಳಿ bhumi ಕೇಳಿದಾಗ, ಅದು bhumi ಅಂತ ಹೇಳ್ಬಿಟ್ಟು ಈ ಕಡೆ bhumi ಹತ್ರ ಫೋನ್ನ ಕೊಡ್ತಾನೆ. ಕೊಟ್ಟ ತಕ್ಷಣವೇ bhumi ಫೋನ್ನ ನೋಡಿಬಿಟ್ಟು, ಸತ್ಯಣ್ಣ ಏನಿದು ಅಂತ ಹೇಳಿದಾಗ ಈ ಕಡೆ ajith ಇದ್ದವನು, ಸತ್ಯಣ್ಣ ನಿಮ್ಮ ಹತ್ರ ಕ್ವಶನ್ ಕೇಳ್ತೀನಿ, ಕರೆಕ್ಟಾಗಿ ನೇರವಾಗಿ ಆನ್ಸರ್ ಮಾಡಬೇಕು ನೀವು ಹಾಗಂತ ajith ಸತ್ಯನ ಹತ್ರ ಕೇಳ್ತಾಳೆ. bhumi ಇದ್ದವನು, ಏನು ಸತ್ಯಣ್ಣ ಇದು, ನೀವು ಹೀಗೆ ಅಂತ ಅಂದ್ಕೊಂಡಿರಲಿಲ್ಲ ನಾನು ಅಂತ ಹೇಳಿ ಭೂಮಿನೂ ಕೂಡ ಹೇಳ್ತಾಳೆ. ಈ ಕಡೆ ಸತ್ಯಂಗೆ ಫುಲ್ ಶಾಕ್ ಆಗುತ್ತೆ, ಏನಪ್ಪ ಇದು ಅಂತ ಹೇಳ್ಬಿಟ್ಟು. ಆದರೆ ಸತ್ಯಂಗೆ ಇವರೇ ಸಾಕ್ಷಿ ಅಂತ ಹೇಳಿ ಗೊತ್ತಿರೋದಿಲ್ಲ. ಈ ಕಡೆ ajith ಒಂದು ಪ್ರಶ್ನೆ ಕೇಳ್ತೀನಿ, ನೇರವಾಗಿ ಉತ್ತರ ಕೊಡಿ ಸತ್ಯಣ್ಣ ಅಂತ ಹೇಳಿ ಹೇಳಿದಾಗ ಈ ಕಡೆ ಸತ್ಯ ಫುಲ್ ಶಾಕ್ ಆಗುತ್ತೆ. ಇವತ್ತಿನ ಸಂಚಿಕೆ ಇದಾಗಿರುತ್ತೆ. Thank you for watching.